ಮೊನ್ನೆ ಕುಣಿಗಲ್ಗೆ ಫಂಕ್ಷನ್ಗೆ ಹೋದಂಥ ಟೈಮಲ್ಲೂ ಕೂಡ ಗಿಲ್ಲಿ ಗಿಲ್ಲಿ ಅಂತ ಕೂಗಾಡ್ತಿದ್ರು. ಸೊ ಅಷ್ಟರ ಮಟ್ಟಿಗೆ ಗಿಲ್ಲಿಗೆ ಒಂದು ಫ್ಯಾನ್ ಕ್ರೇಜ್ ಜಾಸ್ತಿ ಆಗಿದೆ. ಮತ್ತೆ ಯಾರ್ಯಾರೆಲ್ಲ ವೋಟ್ಗಳನ್ನ ಮಾಡ್ತಾರೆ, ಅವ್ರಿಗೆ ಏನೇನು ಆಫರ್ಗಳನ್ನ ಇಡ್ತಾ ಇದ್ದಾರೆ ಅಲ್ಲಿ ಗ್ರಾಹಕರಾಗಿರ್ಬೋದು, ಏನೇನು ಅಂಗಡಿಯವರೆಲ್ಲ. ಸೊ ಈ ರೀತಿ ಎಲ್ಲ ಒಂದು ಗಿಲ್ಲಿ ನಟಗೆ ವೋಟ್ಗಳನ್ನ ಮಾಡ್ತಾ ಇದ್ದಾರೆ ವೀಕ್ಷಕರು, ಅಭಿಮಾನಿಗಳಂತೂ ತುಂಬಾ ಜನ ಇದ್ದಾರೆ. ಮತ್ತೆ ಎಲ್ಲರೂ ಕೂಡ ಅಷ್ಟೇ ಫಾಲೋ ಮಾಡ್ತಾ ಇದ್ದಾರೆ. ಗಿಲ್ಲಿ ನಟನಿಗೆ 99 ವೋಟ್ಸ್ಗಳನ್ನ ಒಂದೊಂದು ಮೊಬೈಲ್ನಲ್ಲಿ ಹಾಕ್ತಾ ಇದ್ದಾರೆ. ಸೊ ಇನ್ನೇನು ಫಿನಾಲೆಗೆ ಎಂಟ್ರಿ ಕೊಟ್ಟಂತೆಯೇ ಲೆಕ್ಕ. ಗಿಲ್ಲಿ ನಟ ಗ್ರ್ಯಾಂಡ್ ಫಿನಾಲ್ಗೆ ಎಂಟ್ರಿ ಕೊಟ್ಟೆ ಕೊಡ್ತಾರೆ. ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಬಿಗ್ ಬಾಸ್ ಅವರೇ, Sudeep ಅವರೇ ತುಂಬಾ ಚೆನ್ನಾಗಿ ವೇದಿಕೆಯ ಮೇಲೆ ಹೇಳ್ತಾರೆ ಒಂದು ಫಂಕ್ಷನ್ಗೆ ಹೋದಂಥ ಟೈಮಲ್ಲಿ. ಜೊತೆಗೆ ಗಿಲ್ಲಿ ನಟನ ಒಂದು ಸಪೋರ್ಟ್ ಅನ್ನು ನೋಡಿ Sudeep ಸರ್ ಕೂಡ ಬೆರಗಾಗ್ತಾರೆ. ಅಷ್ಟರ ಮಟ್ಟಿಗೆ ಒಂದು ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾರೆ. ಮತ್ತೆ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿಗೆ ವೋಟನ್ನು ಮಾಡ್ತಾ ಇದ್ದಾರೆ. ಸೆಲೆಬ್ರಿಟೀಸ್ಗಳೇ ಸ್ಟೇಟಸ್ಗೆ ಹಾಕೋತಾ ಇದ್ದಾರೆ ಗಿಲ್ಲಿಗೆ ವೋಟ್ ಮಾಡಿ ಅಂತೆಲ್ಲ. ಅಷ್ಟರ ಮಟ್ಟಿಗೆ ಗಿಲ್ಲಿ ಮೋಡಿ ಮಾಡಿರುವಂಥದ್ದು ಈ ಒಂದು ಸೀಸನ್ 12ರಲ್ಲಿ. ನಿಮ್ಗೆ ಅನ್ಸುತ್ತೆ, ಯಾರು ಗೆಲ್ಬೋದು? ಫಿನಾಲ್ಗೆ ಯಾರೆಲ್ಲ ಎಂಟ್ರಿ ಕೊಡ್ಬೋದು? ಅಶ್ವಿನಿ ಅವರು ಕೂಡ ಎಂಟ್ರಿ ಕೊಡುವಂಥ ಸಾಧ್ಯತೆ ಇದೆ, ರಘು ಅವರು ಕೂಡ ಎಂಟ್ರಿ ಕೊಡುವಂಥ ಸಾಧ್ಯತೆ ಇದೆ, ರಕ್ಷಿತ್ ಅವರು ಕೂಡ, ಮತ್ತೆ ಗಿಲ್ಲಿ ನಟ. ಸೊ ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ ಒಳಗಡೆ ಗಿಲ್ಲಿ ನಟ ಖಂಡಿತ ಇರ್ತಾರೆ, ಟಾಪ್ 3 ಒಳಗಡೆ ಕೂಡ ಇರ್ತಾರೆ ಅನ್ನುವಂಥ ಒಂದು ನಂಬಿಕೆ ಭರವಸೆ ಎಲ್ಲರಲ್ಲೂ ಕೂಡ ಇದೆ. ಮತ್ತೆ ಜಾಸ್ತಿ ವೋಟ್ಸ್ಗಳು ಈ ಒಂದು ಸೀಸನ್ ಅಲ್ಲಿ ಬರುವಂತ ಸಾಧ್ಯತೆಯು ಕೂಡ ಇದೆ. ಕಾದು ನೋಡಬೇಕು ಏನಾಗುತ್ತೆ ಅಂತ. ಇನ್ನೇನು ಕೆಲವೇ ದಿವಸಗಳು ಬಾಕಿ ಅಷ್ಟರ ಜೊತೆಗೆ ಇವಾಗ ಮಿಡ್ ವೀಕ್ ಎಲಿಮಿನೇಷನ್ ಸಹ ನಡೆಯುತ್ತೆ. ಅದಾದ ಬಳಿಕ ಟಾಪ್ 5 ಯಾರಾಗ್ತಾರೆ ಅಂತ ಕಂಪ್ಲೀಟ್ ಆಗಿ ಮಾಹಿತಿ ಗೊತ್ತಾಗ್ತಾ ಹೋಗುತ್ತೆ. ಇದಕ್ಕೋಸ್ಕರನೇ ಜನರು ಸುಮಾರು 3 ತಿಂಗಳಿಂದ ವೆಯ್ಟ್ ಮಾಡಿದ್ರು. ಗಿಲ್ಲಿಗೆ ಆರಂಭದಲ್ಲಿ ಇಷ್ಟು ಸಪೋರ್ಟ್ ಸಿಗ್ತಿರಲಿಲ್ಲ, ಬಟ್ ಮಧ್ಯದಿಂದ ತುಂಬಾನೇ ಸಪೋರ್ಟ್ ಮಾಡೋಕೆ ಶುರು ಮಾಡಿದ್ರು ಜನರು.